Sir, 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 wait.
B Manjamma Jogti, Shri S V Patil Guntur, ಹಿರಿಯ ಸಾಹಿತಿಗಳು, ವಸ್ತ್ರದ ಕೃಷಿ ಸಂಶೋಧಕರು ಧಾರವಾಡ, ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ, ಗುರು ಬೆಂಗಳೂರು, ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನಿರಾಶ್ರಿತರ ಆಶ್ರಮ.
ನಮಗೆ ಅದನ್ನು ಒಪ್ಕೊಳ್ತೀವಿ ನಾವು. ಯಾಕಂದ್ರೆ ಲೆಜೆಂಡ್ಸ್ ಯಾವತ್ತಿದ್ರು ಅವರು ಲೆಜೆಂಡ್ಸ್ ಆಗೇ ಇರ್ತಾರೆ. ನಾವು ನಮಗೆ ಅವರು ಸ್ಫೂರ್ತಿಯಾಗಿರ್ಬೇಕು, ನಮಗೆ ಅವರು ಒಂದು ಗೋಲ್ ಆಗಿರ್ಬೇಕು ಅಷ್ಟೇ ಹೊರತು ಟಾರ್ಗೆಟ್ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ. ಅವರನ್ನ ನಾವು ರೀಚ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಒಂದು ಗುರಿಯಾಗಿ ಇಟ್ಕೊಂಡಿರ್ಬೇಕು, ಅವ್ರನ್ನ ಒಂದು ಸ್ಫೂರ್ತಿಯಾಗಿ ತಗೋಬೇಕಷ್ಟೇ. ಇನ್ನು ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮ ಏನಿದೆ, ಈ ಹೈಬ್ರಿಡ್ ನ್ಯೂಸ್ ಸಂಸ್ಥೆಯಿಂದ ಬಿ ಎನ್ ಹೊರಪೇಟೆಯವರು ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮ, ಸಾಮಾಜಿಕ ಜಾಲತಾಣಗಳ ಒಂದು ಪವರ್ ಏನಿದೆ ಅದನ್ನು ತೋರಿಸೋದಕ್ಕೆ ಈ ಕಾರ್ಯಕ್ರಮ ಒಂದು ನಿದರ್ಶನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ಅವರೇ ಹೇಳಿದಾಗೆ ನಮ್ಮಿಬ್ಬರ ಮುಖಪರಿಚಯ ಈ ವೇದಿಕೆಯಲ್ಲಿ ಇವಾಗಲೇ ಆಗ್ತಾ ಇರುವಂಥದ್ದು. ಸೊ ಅದಕ್ಕೆ ನನ್ನ ಪ್ರಯತ್ನ ಮತ್ತು ವೈಸ್ ವರ್ಸ ನಡೀತಾ ಇರುತ್ತೆ. ಆದರೆ.
ಹಾಡೋ ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ, ಎದೆ ತುಂಬಿ ಹಾಡಿದೆನು ಅಂದು ನಾನು. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳುವವರಿಹರೆಂದು ಎಂದು ನಾ ಬಲ್ಲೆ, ಅದರಿಂದ ಹಾಡುವೆನು ಮೈ ತುಂಬಿ ಎಂದಿನಂತೆ. ಯಾರು ಕಿವಿ ಮುಚ್ಚಿದರು, ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ.
HYBRID NEWS ಮತ್ತು ಮಹಿಳಾ ಧ್ವನಿ ಶಿಕ್ಷಣ ಮತ್ತು ಗ್ರಾಮೀಣ ಕ್ಷೇಮಾಭಿವೃದ್ಧಿ ಸಂಸ್ಥೆ ಕೊಪ್ಪಳರವರ ಸಹಯೋಗದಲ್ಲಿ ಇವತ್ತು ಕರುನಾಡ ಸಾಧಕರನ್ನ ಗುರುತಿಸುವ, ಅವರನ್ನ ಪ್ರೋತ್ಸಾಹಿಸುವ, ಅವರಿಗೆ ಬೆನ್ನೆಲುಬಾಗಿ ಸಮಾಜ ಇದೆ ಅನ್ನುವ ಧ್ವನಿಯನ್ನ ಹೊರಪೇಟೆಯವರು ಬೆಂಗಳೂರಿನಂಥ ಈ ಕ್ಷೇತ್ರದಲ್ಲಿ ಇವರೆಲ್ಲರನ್ನ ಕರೆಸಿ ಗುಡ್ಡೆ ಹಾಕಿ ಒಂದು ಸುವ್ಯವಸ್ಥಿತವಾಗಿರುವ ಹೋಟೆಲ್ನಲ್ಲಿ ಕಾರ್ಯಕ್ರಮ ಮಾಡೋದು ಅಷ್ಟು ಸರಳ ಅಂತ ನಾನು 30 ವರ್ಷ ಆಯ್ತು ಬೆಂಗಳೂರಿಗೆ ಬಂದು, ನನಗೂ ಹಂಗ ಅನ್ಸಿಲ್ಲ. ಬಹಳ ಕಷ್ಟ ಸಾಧ್ಯವಾದ ಕೆಲಸ. ಸ್ನೇಹಿತರು ಬಹಳ ದಿನದಿಂದ ಕರೋನಾ ಸಂದರ್ಭದಲ್ಲಿನೂ ಈ ಥರದ ಕಾರ್ಯಕ್ರಮಗಳು, ಆ ಚಜ್ಜಿ ಗಿಡದ ಮೋತಿ ಬೆಂಗಳೂರಿನಲ್ಲಿ ನೋಡೋದು ಅಪರೂಪ, ಸಿಗೋದಿಲ್ಲ ಇದು ಚಜ್ಜಿ ಗಿಡ. ನಮ್ಮ ಸ್ನೇಹಿತರು ಚಜ್ಜಿ ಗಿಡ ಇದು ಸಿಗೋದಿಲ್ಲ, ಇಲ್ಲಿ ಎಲ್ಲೂ ಈ ಕಡೆ ಸಿಗೋದಿಲ್ಲ. ಇದು ಅಲ್ಲೇ ಹೋಗಿ ನೋಡ್ಬೇಕಿದು, ಬಿಸಿಲಾಗ ನಿಂತು ನೋಡ್ಬೇಕು. ಮುಖ್ಯವಾಗಿ 52 ಡಿಗ್ರಿಯಷ್ಟು ಡೆಲ್ಲಿ ಇದ್ರೆ ನಮ್ಮಲ್ಲಿ 50ರ ಆಜುಬಾಜು ಇರ್ತದೆ ಅಂತ ಬಿಸಿಲು. ನಾವು ಕೊಪ್ಪಳದಲ್ಲೂ ಕಮಿಷನರ್ ಆಗಿ ಮಾಡೀನಿ, ಯಾದಗಿರಿಯಲ್ಲೂ ಮಾಡಿದ್ದೀನಿ, ನನಗೆ ಗೊತ್ತದ ಅದು, ನಾನು ಆ ಕಡೆಯವನೇ ಇದ್ದೀನಿ. ಆದರೆ ಈ ಸಮಾಜದ ಕ್ಷೇತ್ರ.